ದರ್ಶನ್ ಮತ್ತೆ ಸುದೀಪ್ ಅವರ ಮಧ್ಯೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಿರೋ ಯಾರು? ಸೆಲೆಬ್ರಿಟೀಸ್ ಮಧ್ಯೆ ಇಲ್ಲದೆ ವಿಚಾರವನ್ನ ಹಬ್ಬಿಸ್ತಿರೋ ಯಾರು? ಡೆವಿಲ್, ಮಾರ್ಕ್ ನಲವತ್ತೈದು ಸಿನಿಮಾಗಳ ಕತೆ ಏನಾಗಿದೆ ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಹಬ್ತಾ ಇರೋ ಸುದ್ದಿನ ನೋಡಿದ್ರೆ ಯಾವ್ದನ್ನ ನಂಬಬೇಕು ಯಾವ್ದನ್ನ ನಂಬಾರ್ದು ಅಂತ ಗೊತ್ತಾಗಲ್ಲ. ಮುಂದಿನ ತಿಂಗಳು ಕನ್ನಡದ ಮೂರು ದೊಡ್ಡ ಸಿನಿಮಾಗಳು ರಿಲೀಸ್ ಆಗ್ಬೇಕಾಗಿದೆ. ಆದ್ರೆ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಲೇಟ್ ಆಗಿ ತಡವಾಗಿ ರಿಲೀಸ್ ಆಗತ್ತೆ ಅಂತ ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ಸುದ್ದಿಯನ್ನ ಹಬ್ಬಿಸ್ತಾ ಇದ್ದಾರೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಡಿಸೆಂಬರ್ ಹನ್ನೆರಡನೇ ತಾರೀಕಿಗೆ ದರ್ಶನ್ ನಟನೆಯ ಡೆವಿಲ್ ಸಿನಿಮಾ ರಿಲೀಸ್ ಆಗಲಿದೆ. ಅದೇ ತಿಂಗಳು ಡಿಸೆಂಬರ್ ಇಪ್ಪತ್ತೈದಕ್ಕೆ ಸುದೀಪ್ ನಟನೆಯ ಮಾರ್ಕ್ ಸಿನಿಮಾ ಹಾಗೂ ನಲವತ್ತೈದು ಸಿನಿಮಾ ರಿಲೀಸ್ ಆಗಲಿದೆ. ಕಳೆದ ವರ್ಷ ಕ್ರಿಸ್ಮಸ್ಗೆ ಮ್ಯಾಕ್ಸ್ ಸಿನಿಮಾ ಬಂದಿತ್ತು ಅಂಡ್ ಒಂದು ಹಿಟ್ ಕೂಡ ಆಗಿತ್ತು ಆ ಸಿನಿಮಾ. ಮ್ಯಾಕ್ಸ್ ಚಿತ್ರದ ಕಾಂಬಿನೇಷನ್ ಅಲ್ಲೇ ಈಗ ಮಾರ್ಕ್ ಚಿತ್ರ ಬರ್ತಿದೆ. ಮಾರ್ಕ್ ಚಿತ್ರದ ಚಿತ್ರೀಕರಣ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿದೆ. ಜೊತೆಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸ ಕೂಡ ಕಂಪ್ಲೀಟ್ ಆಗಿದೆ ಅಂತ ಸ್ವತಃ ಕಿಚ್ಚ ಸುದೀಪ್ ಅವರೇ ಹೇಳಿದ್ದಾರೆ. ಈ ವರ್ಷ ಕ್ರಿಸ್ಮಸ್ಗೆ ರಿಲೀಸ್ ಮಾಡ್ತೀನಿ ಅಂತ ಕೂಡ ಹೇಳಿದ್ರು. ಆದ್ರೆ ಕೆಲವೊಬ್ರು ಕಿಡಿಗೇಡಿಗಳು ಸೋಷಿಯಲ್ ಮೀಡಿಯಾದಲ್ಲಿ ಸುಳ್ಳು ವದಂತಿಗಳನ್ನ ಹಬ್ಬಿಸ್ತಾ ಇದ್ದಾರೆ. ಅಷ್ಟಕ್ಕೂ ಏನಾಗಿದೆ ಗೊತ್ತಾ? ಸುದೀಪ್ ನಟನೆಯ ಮಾರ್ಕ್ ಸಿನಿಮಾಗೆ ಚಿತ್ರಮಂದಿರದ ಮಾಲೀಕರು ಒಪ್ಪುತ್ತಿಲ್ಲ, ಅದಕ್ಕೆ ರಿಲೀಸ್ ಡೇಟ್ ಅನ್ನ ಮುಂದಕ್ಕೆ ಹಾಕಲಾಗಿದೆ ಅಂತ ಒಂದು ಅಫಿಷಿಯಲ್ ಚಿತ್ರತಂಡ ಪೋಸ್ಟ್ ಮಾಡಿರುವ ಹಾಗೇನೆ ಆ ಒಂದು ಪೋಸ್ಟ್ ನ ಎಡಿಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇವಾಗ ಇದು ವೈರಲ್ ಆಗ್ತಿದೆ. ಆದ್ರೆ ಇದು ಸುಳ್ಳು ಅಂತ ಕೂಡ ಗೊತ್ತಾಗಿದೆ. ಡೆವಿಲ್ ಸಿನಿಮಾಗೆ ಜಾಸ್ತಿ ಸ್ಕ್ರೀನ್ ಸಿಕ್ಕಿರೋದ್ರಿಂದ ಮಾರ್ಕ್ ಸಿನಿಮಾಗೆ ಸ್ಕ್ರೀನ್ ಸಿಕ್ತಿಲ್ಲ, ಅದಕ್ಕೆ ಸಿನಿಮಾವನ್ನ ಮುಂದೂಡಲಾಗಿದೆ. ಅದಕ್ಕೆ ಡಿಸೆಂಬರ್ ತಿಂಗಳಲ್ಲಿ ರಿಲೀಸ್ ಆಗುವಂತಹ ಡೆವಿಲ್ ಮತ್ತೆ ನಲವತ್ತೈದು ಸಿನಿಮಾಗೆ ಆಲ್ the best ಅಂತ ಒಂದು ಪೋಸ್ಟ್ ಅನ್ನ ಹಾಕಲಾಗಿದೆ. ಫ್ಯಾನ್ಸ್ ವಾರ್ ಅನ್ನೋದು ಇದು ಮೊದ್ಲಿಂದಾನೇ ಬಂದಿದೆ ಅಂಡ್ ಇದು ಫಸ್ಟ್ ಟೈಮ್ ಅಂತೂ ಅಲ್ಲ. ಆದ್ರೆ ಸೋಷಿಯಲ್ ಮೀಡಿಯಾ ಬಂದ್ಮೇಲೆ ಇದು ಅತಿರೇಕ ಆಗ್ತಿದೆ. ಯಾರಲ್ಲೂ ಕೂಡ ನಮ್ಮ ಕನ್ನಡ ಸಿನಿಮಾ ಹೌದು, ನಮ್ಮ ಕನ್ನಡ ಕನ್ನಡ ಸಿನಿಮಾವನ್ನ ಪ್ರೋತ್ಸಾಹಿಸಬೇಕು, ಸಪೋರ್ಟ್ ಮಾಡ್ಬೇಕಂತ ಯಾರಲ್ಲಿ ಕೂಡ ಈ ಮನಸ್ಥಿತಿ ಬರ್ತಿಲ್ಲ. ಆದ್ರಿಂದ ಅವರು ಈ ತರ ಅಪಪ್ರಚಾರವನ್ನ ಮಾಡ್ತಿದ್ದಾರೆ. ಕಳೆದ ಸಿನಿಮಾ ಉಪೇಂದ್ರ ನಟನೆಯ ಯು ಐ ಸಿನಿಮಾ ಬಂದಿತ್ತು ಅಂಡ್ ಅದೇ ಟೈಮಿಗೆ ಸುದೀಪ್ ನಟನೆಯ ಮ್ಯಾಕ್ಸ್ ಚಿತ್ರ ಬಂದಿತ್ತು. ಬಟ್ ಅಲ್ಲಿ ಮ್ಯಾಕ್ಸ್ ಚಿತ್ರ ಗೆದ್ದಿತ್ತು. ಯಾಕಂದ್ರೆ ಯು ಐ ಸಿನಿಮಾದ ಕಾನ್ಸೆಪ್ಟ್ ಪ್ರೇಕ್ಷಕರಿಗೆ ಅರ್ಥ ಆಗಲಿಲ್ಲ. ಸೊ ಅದಕ್ಕೆ ಆ ಟೈಮಲ್ಲಿ ಮ್ಯಾಕ್ಸ್ ಚಿತ್ರ ಗೆದ್ದಿತ್ತು. It means cinema ಒಳ್ಳೇದಿದ್ರೆ ಅದು ಖಂಡಿತ ಗೆಲ್ಲತ್ತೆ. ಅದನ್ನ ಸಿನಿಮಾ ಒಳ್ಳೇದಿದೆ ಅಂತ ಪ್ರೇಕ್ಷಕರು ನಮ್ ಒಪ್ಕೋಬೇಕು. ಇನ್ ಕೇಸ್ ಪ್ರೇಕ್ಷಕರು ಒಪ್ಕೊಳ್ದೇ ಇದ್ರೆ ನೀವು ಏನ್ ಮಾಡಿದ್ರು ಆ ಸಿನಿಮಾ ಓಡಲ್ಲ. ಡಿಸೆಂಬರ್ ಹನ್ನೆರಡಕ್ಕೆ ಡೆವಿಲ್ ಬರ್ತಿದೆ. ಇದಾದ್ಮೇಲೆ ಎರಡು ವಾರ ಆದ್ಮೇಲೆ ಸುದೀಪ್ ನಟನೆ ಮಾರ್ಕ್ ಚಿತ್ರ ಬರ್ತಿದೆ. ಅದೇ ತಿಂಗಳಲ್ಲಿ ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ನಲವತ್ತೈದು ಶಿವರಾಜ್ ಕುಮಾರ್, ಉಪೇಂದ್ರ ಜೊತೆಗೆ ರಾಜ್ ಬಿ ಶೆಟ್ಟಿ ಅವರು ಮೂರು ಜನ ಸೇರಿ ಒಂದ್ ಮೂವಿಲಿ ಕಾಣ್ತಿ ಕಾಣಿಸ್ಕೊಳ್ತಾರೆ ನಲವತ್ತೈದು ಅಂತ ಹೇಳಿ. ಅಂಡ್ ಇದು ಅರ್ಜುನ್ ಜನ್ಯ ಅವರ ಮೊದಲನೇ ಸಿನಿಮಾ. ಸೊ ನೋಡಿ, ಬರ್ತಿರೋದು ನಮ್ಮ ಕನ್ನಡ ಸಿನಿಮಾ ಆಗಿದ್ರಿಂದ ಎಲ್ಲಾ ಸಿನಿಮಾಗಳಿಗೆ ನಮ್ ಸಪೋರ್ಟ್ ಅಷ್ಟೇ ಅದೇ ರೀತಿ ಇರಬೇಕು. ಅಟ್ಲೀಸ್ಟ್ ಸಪೋರ್ಟ್ ಮಾಡಕ್ ಆಗದೆ ಇದ್ರೆ ಸುಮ್ನಿರಿ, ಹಾಗಂತ ಇಲ್ಲ ಸಲ್ಲದ ಸುಳ್ಳು ಸುದ್ದಿಯನ್ನು ಹಬ್ಬಿಸಿ ಹಬ್ಸಿದ್ರಿಂದ ಏನೂ ಸಿಗಲ್ಲ. ಸೊ ಇದರಿಂದ ನಿಮ್ಮ ಸೆಲೆಬ್ರಿಟೀಸ್ಗೆ ಕೆಟ್ಟ ಹೆಸರು ಬರುತ್ತೆ. ಸೊ ಆದ ಕಾರಣ ಈ ಥರ ಯಾವುದೇ ಕೆಲಸಗಳನ್ನು ಮಾಡಬೇಡಿ ಅಂತ ನನ್ನೊಂದು ಕೋರಿಕೆ. ಈ ಥರ ಅಪ್ಡೇಟ್ ವಿಡಿಯೋಗಳಿಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ ನಿಮ್ಮ ಬೆಸ್ಟ್ ಸಿನಿಮಾ, ನೀವು ಯಾವ ಸಿನಿಮಾಗಾಗಿ ಕಾಯ್ತಾ ಇದ್ದೀರಾ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Bye bye, take care.